ನಮಸ್ತೆ ಸ್ನೇಹಿತರೆ, welcome to Siri coaching classes Koppal. Okay, so ಸ್ನೇಹಿತರೆ, ನಾವು ಇವತ್ತಿನ ದಿನ ನವೋದಯ ಪರೀಕ್ಷೆ 2025 ರಲ್ಲಿ ಕೇಳುವಂತಹ ಮೆಂಟಲ್ ಎಬಿಲಿಟಿ ಪಾರ್ಟ್ ನಾವು ನೋಡೋದಾದ್ರೆ, ಓಕೆ, ಸೊ ಇದರಲ್ಲಿ ಏನಾಗಿದೆ, ನಾವು ಆಲ್ರೆಡಿ 1ರಿಂದ 9 ಪಾರ್ಟ್ಗಳನ್ನು ವಿಡಿಯೋಗಳನ್ನು ಮಾಡಿ ಬಿಡಲಾಗಿದೆ. ಓಕೆ, ವಿಡಿಯೋಸ್ನ ಸೊ ಅದನ್ನು ನೀವು ರೆಫರ್ ಮಾಡ್ತಾ ಬಂದರೆ ಪ್ರತಿಯೊಂದು ಪಾರ್ಟ್ ಮೇಲೆ 4 4 ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಅದೇ ರೀತಿಯಾಗಿ ಪಾರ್ಟ್ 10 ಎಂಬೆಡೆಡ್ ಫಿಗರ್ಸ್ ಅಂತ ಹೇಳ್ತೀವಿ ನಾವು. ಅದು ಅಡಗಿರುವ ಚಿತ್ರಗಳು ನಾವು ಕಂಡುಹಿಡಿಬೇಕಾಗತ್ತೆ, ಹುದುಗಿರುವ ಚಿತ್ರಗಳು ಅಂತ ಕೂಡ ಕನ್ನಡದಲ್ಲಿ ನಾವು ಕರಿತೇವೆ. ಓಕೆ, ಅಂದ್ರೆ ಇದರಲ್ಲಿ ಏನಾಗಿರುತ್ತೆ, ಎಡಭಾಗದಲ್ಲಿ ಕೊಟ್ಟಿರುವಂತಹ ಒಂದು ಮಾರ್ಕ್ ಚಿತ್ರ ಬಲಭಾಗದಲ್ಲಿ ಕೊಟ್ಟಿರುವಂತಹ 4 ಚಿತ್ರಗಳಲ್ಲಿ ಸರಿಯಾಗಿ ಅದೇ ರೀತಿಯಾಗಿ ಕಾಣಿಸುತ್ತೆ, ಬಟ್ ಅದರಲ್ಲಿ ಅಡ್ಕೊಂಡಿರುತ್ತೆ ಅದು. ಅದನ್ನ ನಾವೇನ್ ಮಾಡ್ಬೇಕು, ಕಂಡುಹಿಡಿದ್ಬಿಟ್ಟು ಅದನ್ನ ಟಿಕ್ ಮಾಡಬೇಕು. ಸೊ ಇದು ಈ ಒಂದು ಪಾರ್ಟ್ನ ಉದ್ದೇಶ. ಓಕೆ, ಸೊ ಅದೇ ರೀತಿಯಾಗಿ ನಮ್ಮ ಒಂದು ಚಾನೆಲ್ನ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರು ವಿಡಿಯೋಸ್ಗಳನ್ನು ನೋಡ್ತಾ ಇದ್ರಿ, ದಯವಿಟ್ಟು ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದೇ ರೀತಿಯಾಗಿ ನವೋದಯ ಅರ್ಜಿ ಸಲ್ಲಿಸಿರ್ತೀರಾ, ಓಕೆ, ಸೊ ಇಲ್ಲಿವರೆಗೂ ತರಬೇತಿ ಹಾಕಿಲ್ಲ ಅಂದ್ರೆ, ಸೊ ಒಂದು ಮುಖ್ಯವಾದ ವಿಷಯ, ಕೊಪ್ಪಳದಲ್ಲಿ ಲೋಕಲ್ ಸಿಟಿನಲ್ಲಿ ಇರುವಂತಹ ಮಕ್ಕಳು ಯಾರ್ಯಾರು ಅರ್ಜಿ ಸಲ್ಲಿಸಿದ್ದೀರಾ ಅಂಥವ್ರು ಇಲ್ಲಿವರೆಗೂ ಯಾರು ತರಬೇತಿ ಕೇಂದ್ರಗಳಿಗೆ ಹೋಗಿಲ್ಲ ಅಂಥವ್ರು ಸೊ ನಮ್ಮ ಒಂದು ಸಿರಿ ಕೋಚಿಂಗ್ ಕ್ಲಾಸಸ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಶಾಲೆಗಳು ಮುಗಿದ ನಂತರ ಅಂದರೆ ಸಂಜೆಯ ಸಮಯದಲ್ಲಿ 5:30 ಇಂದ 8:30ವರೆಗೂ ನಮ್ಮ ಒಂದು ಕೋಚಿಂಗ್ ಕ್ಲಾಸಸ್ ನಡೆಯುತ್ತೆ ಸಂಜೆ ಡೈಲಿ. ಸೊ ಅಂಥವ್ರು ಆಸಕ್ತಿ ಇದ್ದಂಥವ್ರು ನಮ್ಮ ಒಂದು ನಂಬರ್ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ನಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ ನೋಡಿಕೊಂಡು ಕಾಲ್ ಮಾಡಿದರೆ ನಮ್ಮ ಒಂದು ಇನ್ಸ್ಟಿಟ್ಯೂಟ್ಗೆ ನೀವು ಕೂಡ ಸಂಜೆ ಬರ್ಬೋದು. ಓಕೆ, ಸೊ ಇದಿಷ್ಟು. ಅದಾದ ಮೇಲೆ ಏನಾಗಿದೆ, ನಾವು ಆಲ್ರೆಡಿ 9 ವಿಡಿಯೋಸ್ಗಳನ್ನು ಮಾಡಿದ್ದೇನೆ. ಅದೇ ರೀತಿಯಾಗಿ ನವೋದಯ, ಮೊರಾರ್ಜಿ, ಆದರ್ಶ ಹಾಗೂ ಸೈನಿಕ ಶಾಲೆಗಳಿಗೆ ಬೇಕಾದಂತಹ ಪಠ್ಯಕ್ರಮ ಏನನ್ನ ಓದಬೇಕು, ಓಕೆ, ಸೊ ಅದಕ್ಕೆ ಎಷ್ಟು ಅಂಕಗಳನ್ನು ತೆಗೆದುಕೊಂಡ್ರೆ ನಮ್ಮ ಮಕ್ಕಳು ಸೆಲೆಕ್ಟ್ ಆಗ್ತಾರೆ ಅನ್ನೋಂಥ ಸಾಕಷ್ಟು ವಿಡಿಯೋಗಳನ್ನು ನಾನು ಹಾಕಿದ್ದೀನಿ ಸ್ನೇಹಿತರೆ. ಪ್ರತಿಯೊಂದು ವಿಡಿಯೋಸ್ ನೋಡಿ ನಿಮಗೆ ಒಂದು ಇದರ ಬಗ್ಗೆ ಮಾಹಿತಿ ಸಿಗುತ್ತೆ, ರೆಸಿಡೆನ್ಷಿಯಲ್ ಸ್ಕೂಲ್ಗಳ ಬಗ್ಗೆ. ಓಕೆ, ಸೊ ಮಕ್ಕಳು ಸೆಲ್ಫ್ ಸ್ಟಡಿ ಮಾಡ್ತಕ್ಕಂಥ ಮಕ್ಕಳಿದ್ರೆ, ನಿಮ್ಮ ಪಾಲಕರು ಓದ್ದವರಿದ್ರೆ, ಸೊ ನೀವೇ ಕೂಡ ಈಸಿಯಾಗಿ ನಿಮ್ಮ ಮಕ್ಕಳನ್ನ ಟ್ರೈನ್ ಮಾಡ್ಬೋದು. ಓಕೆ, ಸೊ ತರಬೇತಿ ನೀವೇ ಕೊಡ್ಬೋದು ನಿಮ್ಮ ಮಕ್ಕಳಿಗೆ, ಅಷ್ಟು ಸಿಂಪಲ್ ಆಗಿರುತ್ತೆ, ಬಟ್ ಆ ಮಕ್ಕಳಿಗೆ ಅದು ಭಾರ ಆಗಿರುತ್ತೆ. ಹಾಗಾಗಿ ನಿಮಗೆ ಅನುಕೂಲ ಇಲ್ಲ ಅಂದ್ರೆ ನಮ್ಮ ಒಂದು ಇನ್ಸ್ಟಿಟ್ಯೂಟ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಸೊ ನಾನು ಈ ಒಂದು ಮೆಂಟಲ್ ಎಬಿಲಿಟಿ ಪಾರ್ಟ್ ಬಗ್ಗೆ ನಾವು ನೋಡ್ತಾ ಹೋಗೋಣ. ಓಕೆ, ಸೊ ಮೊದಲನೇ ಚಿತ್ರ ಅಡಗಿರುವ ಚಿತ್ರ ಅಥವಾ ಎಂಬೆಡೆಡ್ ಫಿಗರ್ಸ್ ಅಂದ್ಬಿಟ್ಟು ಇದರಲ್ಲಿ ಮೊದಲನೇ ಚಿತ್ರ ನೋಡಿ, ಎಕ್ಸಾಂಪಲ್ ಈ ಒಂದು ಚಿತ್ರ ಎರಡರಲ್ಲಿ ಇದೆ ಅಂತ ಅವನೇ ತೋರಿಸ್ತಾ ಇದ್ದಾನೆ. ಓಕೆ, ಸೊ ಮೊದಲು ಅರ್ಥ ಮಾಡ್ಕೋಬೇಕು ಎಲ್ಲಿದೆ ಎರಡರಲ್ಲಿ ಅಂದ್ರೆ, ಇದೇ ಚಿತ್ರ ನೋಡಿ ಇಲ್ಲೇ ಇದೆ ಅಲ್ವಾ, ಈ ರೀತಿಯಾಗಿದೆ. ಸೊ ಈ ರೀತಿಯಾಗಿ ಇದೇ ಚಿತ್ರದಲ್ಲಿ ಅಡಗಿರುತ್ತೆ, ಇಲ್ಲೆಲ್ಲಿ ಇಲ್ಲ ಅಲ್ವಾ? ಇಲ್ಲೇನಾದ್ರೂ ಇದೆಯಾ? ಇಲ್ಲೇನಾದ್ರೂ ಇದೆಯಾ? ಇಲ್ಲ. ಬಟ್ ಎಕ್ಸಾಕ್ಟ್ಲಿ ಇದೇ ಚಿತ್ರ ಇದರಲ್ಲಿ ಎಲ್ಲಿದೆ ಅಂತ ಹುಡುಕುವಂಥದ್ದೇ ಈ ಒಂದು ಪಾರ್ಟ್ನ ಇದಾಗಿದೆ. Okay, so second one example ನೋಡಿ ಯಾವ ರೀತಿ ಇದೆ. ಇದೇ ತರ ಚಿತ್ರ ನೋಡಿದ್ರೆ ಒಂದು ಪ್ರಶ್ನೆ ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಸರಿಯಾಗಿ ನಿಮ್ಗೆ ಅರ್ಥ ಆಗುತ್ತೆ. ಓಕೆ, ಇದನ್ನ ನೀವು ನೋಡಿದ್ರೆ ನೋಡಿ ಹೇಗಿದೆ. ಥರ್ಡ್ ಒನ್ ಎಕ್ಸಾಂಪಲ್ ನೋಡಿ, ಥರ್ಡ್ ಒನ್ ಎಕ್ಸಾಂಪಲ್ ಇದೇ ರೀತಿಯಾಗಿ ಎಲ್ಲಿದೆ? ಸೊ ನಾಲ್ಕನೇ ಚಿತ್ರದಲ್ಲಿ ಎರಡು ಚಿತ್ರಗಳನ್ನ ಕೊಡಲಾಗಿದೆ. ಇದನ್ನಾದ್ರೂ ನೀವು ತಗೊಳ್ಬೋದು, ಇಲ್ಲಾಂದ್ರೆ ಮೇಲಿನ ಚಿತ್ರವನ್ನು ಬೇಕಾದ್ರೂ ತಗೊಳ್ಬೋದು. ಎರಡು ಸೇಮ್ ಇದೆ ಅಲ್ವಾ? ಸೊ ಹಾಗಾಗಿ ಇದು ಸರಿಯಾದಂತ ಉತ್ತರ. ಸೊ ಈ ರೀತಿಯಾಗಿ ಪ್ರಶ್ನೆಗಳನ್ನ ನೀವು ನೋಡ್ತಾ ಉತ್ತರಗಳನ್ನ ಫೈಂಡ್ ಮಾಡ್ತಕ್ಕಂಥದ್ದು. ಓಕೆ, ಸೊ ಈಗ ಒಂದೊಂದಾಗಿ ಪ್ರಶ್ನೆಗಳನ್ನ ನಾವು ಒಂದು 10 ಪ್ರಶ್ನೆಗಳನ್ನ ನಾವೇ ಸಾಲ್ವ್ ಮಾಡೋಣ. ನಂತರದಲ್ಲಿ ಲಾಸ್ಟಲ್ಲಿ ನಿಮಗೊಂದು 5 ಪ್ರಶ್ನೆಗಳನ್ನ ತೋರಿಸ್ತೇನೆ. ಅದನ್ನು ನೀವು ನಮ್ಮ ಕಮೆಂಟ್ ಸೆಕ್ಷನ್ ಮುಖಾಂತರ ನೀವೇ ತಿಳಿಸ್ಬೇಕು. ಓಕೆ, ಫಸ್ಟ್ ಪ್ರಶ್ನೆ ನಾವು ನೋಡ್ತಾ ಹೋಗಿ, ಈ ಒಂದು ಚಿತ್ರ ಇದರಲ್ಲಿ ಎಲ್ಲಿ ಕಾಣಿಸ್ತಾ ಇದೆ ನೋಡ್ಬಿಟ್ಟು ಅರ್ಥ ಮಾಡ್ಕೊಳ್ಬೇಕು. ಯಾವ್ದ್ರಲ್ಲಿ ಕಾಣಿಸ್ತಾ ಇದೆ ಹುಡುಕ್ಬೇಕು ನೀವು. ಇದ್ರಲ್ಲಿ ಏನಾದ್ರೂ ಮಾಡ್ಲಿಕ್ಕೆ ಬರುತ್ತಾ? ಇಲ್ಲ. ಇದರಲ್ಲಿ ಎಲ್ಲಿ ಕೂಡ ಈ ಶೇಪ್ ಕಾಣಿಸ್ತಾ ಇಲ್ಲ ಸರ್. ಇದರಲ್ಲಿ ನೋಡ್ಬೇಕು, ಹುಡುಕ್ಬೇಕು, ಮಾಡ್ಬೋದಲ್ಲ. ಹೀಗೆ ಇಲ್ಲಿದೆ ನೋಡಿ, ಕರೆಕ್ಟಾ? ಸೊ ಇದರಲ್ಲಿ ಸಿಗ್ತಾ ಇಲ್ಲ. ಸೊ ಆಪ್ಷನ್ ಸಿ ಅನ್ನೋದು ರೈಟ್. ಸೆಕೆಂಡ್ ಒನ್ ನೋಡಿ, ಇದೇ ಚಿತ್ರ ಎಲ್ಲಿದೆ? ಇದರಲ್ಲಿ ಆಪ್ಷನ್ ಏನಲ್ಲೇ ಕಾಣಿಸ್ತಾ ಇದೆ, ಹೌದಾ? ಇದು ಒಂದು, ಇದು ಒಂದು, ಇದು ಒಂದು, ಎಲ್ಲ ಅದೇ ರೀತಿಯಾಗಿದ್ದಾವೆ. ಆಪ್ಷನ್ ಎ ಅನ್ನೋದು ಸರಿಯಾದಂತಹ ಉತ್ತರ. ಇದು ಕೂಡ ಎಲ್ಲಿ ಕಟ್ಟಾಗಿರಬಾರದು, ಸರಿಯಾಗಿ ಅದೇ ಚಿತ್ರ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರಬೇಕು, ಅಂತಹ ಚಿತ್ರಗಳನ್ನ ಟಿಕ್ ಮಾಡಬೇಕು. ಇದಕ್ಕೆ ಯಾವ್ದು ಬರುತ್ತೆ? ಇದರಲ್ಲಿ ಇದೆ, ಬಟ್ ಇಲ್ಲಿ ಸೆಂಟ್ರಲ್ಲಿ ಕಟ್ಟಾಗಿದೆ. ಸರ್ಕಲ್ ಹಾಕಿದ್ದಾರೆ ನೋಡಿ, ವೃತ್ತ ಹಾಕಿದ್ದಾರೆ, ಅದರಲ್ಲಿ ಕಟ್ಟಾಗಿದೆ. ಇದರಲ್ಲಿ ಇದೆಯಾ? ರೈಟ್. ಸೊ ಎಲ್ಲಿದೆ? ಬಿ ಅಲ್ಲಿ ಕಾಣಿಸ್ಬೋದು. ಮೇಲೆ ಯಾವ್ದಾದ್ರೂ ಒಂದು ಚಿತ್ರ ತಗೊಳ್ಳಿ, ಇದನ್ನಾದ್ರೂ ತಗೊಳ್ಳಿ, ಇಲ್ಲಾಂದ್ರೆ ಇದನ್ನಾದ್ರೂ ತಗೊಳ್ಳಿ. ಓಕೆ, ಎರಡು ಕೂಡ ಒಂದೇ ತರ ಇದಾವೆ. Okay, so next fourth one ಎಲ್ಲಿದೆ? ಯಾವುದು ಸರಿಯಾದಂತ ಉತ್ತರ ಬರುತ್ತೆ ನೋಡಿ ಸ್ನೇಹಿತರೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳು ನೋಡ್ತಾ ಇದ್ರೆ ಈ ವಿಡಿಯೋನ, ಸರಿಯಾದಂತ ಉತ್ತರ ನಾಲ್ಕರಲ್ಲಿ ನೀವು ನೋಡಿ ಎಲ್ಲಿದೆ ಇದು? ಇಲ್ಲಿದೆ ಅಲ್ವಾ?
ಹೇಳ್ಬೋದಲ್ಲ, ಆಪ್ಷನ್ ಡಿ. ನೆಕ್ಸ್ಟ್ ಐದನೇ ಪ್ರಶ್ನೆ ನೀವು ನೋಡಿ. ಐದನೇ ಪ್ರಶ್ನೆಯಲ್ಲಿ ಎನಲ್ಲಿ ಬರುತ್ತಾ ಇದೆಯಾ? ಎನಲ್ಲಿ ಆ ಪಾರ್ಟ್ ಕಾಣಿಸ್ತಾನೆ ಇಲ್ಲ ಸರ್. ಬಿ ನಲ್ಲಿ ಇಲ್ಲ, ಎಲ್ಲ ಚೌಕಗಳಿದಾವೆ. ಸಿ ನಲ್ಲಿ ಕಾಣಿಸ್ತಾ ಇದೆ. ನೀವು ಸರಿಯಾಗಿ ಅಬ್ಸರ್ವ್ ಮಾಡಿದ್ರೆ ನೋಡ್ಬೋದು, ಯಾವುದು ಇಲ್ಲಿದೆ ನೋಡಿ ಅಲ್ವಾ, ಈ ಪಾರ್ಟ್ ಇದಾಗಿದೆ. ಸೊ ಆಪ್ಷನ್ ಸಿ ಅನ್ನೋದು ಸರಿಯಾದಂತಹ ಉತ್ತರ. Next seventh one, sorry sixth one ಒಂದು ನೋಡ್ಕೊಳ್ಳಿ ಎಲ್ಲಿದೆ. ಮತ್ತೆ ನೀವು ಎ ಅನ್ಕೊಂಡು ಹಾಕ್ಬಿಟ್ರೆ ರಾಂಗ್ ಆಗುತ್ತೆ. ಇಲ್ಲಿ ಇದು ಕ್ರಾಸ್ ಆಗಿದೆ, ಹಿಂಗಾಗಿದೆ, ಇಲ್ಲಿರೋದು ಸ್ಟ್ರೈಟ್ ಇದೆ, ಇಲ್ಲಿ ಬರ್ಬೋದಲ್ಲ ಇದು. ಸೊ ಆಪ್ಷನ್ ಬಿ ಅನ್ನೋದು ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಆಪ್ಷನ್ ಡಿ ಅನ್ನೋದು ಸರಿಯಾದಂತಹ ಉತ್ತರ. ಓಕೆ, ಎಂಟರಲ್ಲಿ ನೋಡಿ, 8 ಯಾವುದು ಸರಿಯಾಗಿದೆ? ಎ ಎನಲ್ಲಿ ಸರ್ ಬರಲ್ಲ, ಬಿ ನಲ್ಲಿ ಬರ್ತಾ ಇದೆಯಾ? ಇದೆ ಸರ್, ಕರೆಕ್ಟ್ ಇದೆಯಾ? ಸಿ ಡಿ, ಸಿ ಡಿ ಅಂತೂ ಬಹಳಷ್ಟು ಡಿಫರೆನ್ಸ್ ಇದೆ. ಸೊ ಹಾಗಾಗಿ ಆಪ್ಷನ್ ಬಿ ಅನ್ನೋದು ಸರಿಯಾದಂತಹ ಉತ್ತರ. ನೆಕ್ಸ್ಟ್ ನೈನ್ತ್ ಒನ್, ಒಂಬತ್ತನೇದು ನೋಡಿ ಸರಿಯಾಗಿ, 9 ಕೂಡ ಡೈರೆಕ್ಟ್ ಆಗಿ ಕಾಣಿಸ್ತಾ ಇದೆ, ಡಿ ಅನ್ನೋದು ಸರಿಯಾದಂತಹ ಉತ್ತರ. 10, ಬಟ್ ಎಲ್ಲದರಲ್ಲೂ ಇದರಲ್ಲಂತೂ ಸರ್ಕಲ್ ಇಲ್ಲ ಸರ್, ಬಟ್ ಇದರಲ್ಲಿದೆ, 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 ಬಟ್ ಇಲ್ಲೇನಾಗಿದೆ, ಕಟ್ ಆಗಿದೆ, ಸೊ ಕಾಣಿಸ್ತಾ ಇಲ್ಲ, ಸೊ ರಾಂಗ್. ಇಲ್ಲಿ ಕಾಣಿಸ್ತಾ ಇಲ್ಲ, ರಾಂಗ್. ಬಟ್ ಆಪ್ಷನ್ ಸಿ ನಲ್ಲಿ ಸರಿಯಾಗಿ ವೃತ್ತ ಕಾಣಿಸ್ತಾ ಇದೆ, ರೌಂಡ್ ಆಗಿದೆಯಲ್ಲ, ಸರ್ಕಲ್ ಕಾಣಿಸ್ತಾ ಇದೆ, ರೈಟ್? ಸೊ ಈ ರೀತಿಯಾಗಿ ಪ್ರತಿಯೊಂದು ಚಿತ್ರಗಳನ್ನ ನೀವು ಮಾಡಲೇಬೇಕು. ಆವಾಗ ನಿಮಗೆ ಈ ಒಂದು ಕಾನ್ಸೆಪ್ಟ್ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ ವಿದ್ಯಾರ್ಥಿಗಳೇ. ಓಕೆ, ಸೊ 11, 12, 13 ಮತ್ತೆ 14, 15 ಟೋಟಲ್ 5 ಪ್ರಶ್ನೆಗಳನ್ನ ನೀವು ಕಮೆಂಟ್ ಸೆಕ್ಷನ್ ಮುಖಾಂತರ ತಿಳಿಸಿ.
ಓಕೆ, ಕರೆಕ್ಟಾಗಿ ಎಲ್ಲಿದೆ ಅನ್ನೋದನ್ನ ನೀವು ನೋಡಬೇಕು ಅಷ್ಟೇ. ಈ ಒಂದು ಕಾನ್ಸೆಪ್ಟ್ ಇದಿಷ್ಟು ಅರ್ಥ ಮಾಡಿಕೊಂಡ್ರೆ ಇದರ ಮೇಲೆ ಯಾವುದೇ ರೀತಿಯಾಗಿ 4 ಪ್ರಶ್ನೆ ಬರಲಿ, ಸಿಂಪಲ್ ಆಗಿ ನಿಮ್ಮ ಮಕ್ಕಳು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಓಕೆ, ಇದಿಷ್ಟು ನವೋದಯದ ಪಾರ್ಟ್ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ. ಆಲ್ಮೋಸ್ಟ್ ನಾನು ಇಲ್ಲಿವರೆಗೂ 1, 2ರಿಂದ ಹಿಡಿದು 10 ಪಾರ್ಟ್ಗಳನ್ನು ನಾನು ವಿಡಿಯೋ ಮಾಡಿದ್ದೇನೆ. ಪ್ರತಿಯೊಂದು ವಿಡಿಯೋಗಳನ್ನು ನೋಡಿ 100% ಅಂದರೆ ಇದರಲ್ಲಿ 50% ಸ್ಕೋರ್ ನೀವು ಮಾಡ್ಬೋದು. ಇದಿಷ್ಟು ಓದ್ಕೊಂಡ್ಬಿಟ್ರೆ ಇನ್ನು ಮಿಕ್ಕಿರೋದು ಮ್ಯಾಥ್ಸ್ಗೆ ಸಂಬಂಧಪಟ್ಟದ್ದು ಓನ್ಲಿ 25 ಪ್ರಶ್ನೆಗಳಿರುತ್ತೆ. ಓಕೆ, ಅಂದರೆ 20 ಪ್ರಶ್ನೆಗಳಿರುತ್ತೆ, 25 ಅಂಕಗಳಿಗೆ ಕೇಳ್ತಾರೆ. ಓಕೆ, ಸೊ ಅದನ್ನ ನೀವು ಸರಿಯಾಗಿ ಮಾಡಬೇಕಾಗತ್ತೆ. ಇದರಲ್ಲಿ ಮೆಂಟಲ್ ಎಬಿಲಿಟಿ ಬಹಳಷ್ಟು ಸಿಂಪಲ್ ಆಗಿ ಮಾಡ್ತಾರೆ ಮಕ್ಕಳು. ಮ್ಯಾಥ್ಸ್ಗೆ ಚೆನ್ನಾಗಿ ಅವರಿಗೆ ಪ್ರಾಕ್ಟೀಸ್ ಬೇಕಾಗತ್ತೆ, ಸರಿಯಾಗಿ ಮಾರ್ಗದರ್ಶನ ನೀಡಬೇಕು. ಹಾಗಾಗಿ ಅದಕ್ಕೆ ನೀವು ಮ್ಯಾಥ್ಸ್ ಒಂದು ಬಹಳಷ್ಟು ಫೋಕಸ್ ಮಾಡುವಂತಹ ಭಾಗ. ಓಕೆ, ಸೊ ಚಿತ್ರಗಳನ್ನ ನೋಡಿದ್ರೆ ಒಂದ್ಸಾರಿ ಕಲಿಸ್ಬಿಟ್ರೆ ಮಕ್ಕಳು ಅರ್ಥ ಮಾಡ್ಕೊಂಡ್ಬಿಡ್ತಾರೆ. Okay, so mental ability part ಇಲ್ಲಿಗೆ ಕ್ಲೋಸ್ ಆಗುತ್ತೆ ಇದು. ಓಕೆ, ಸೊ ಇದಿಷ್ಟು ಈ ಒಂದು ಪಾರ್ಟ್ನ ವಿಷಯ. ಅದೇ ರೀತಿಯಾಗಿ ಇಲ್ಲಿವರೆಗೂ ಯಾರು ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ವಿಡಿಯೋಗಳನ್ನು ಶೇರ್ ಮಾಡಿ. ಕೊಪ್ಪಳ ಲೋಕಲಲ್ಲಿ ಸಿಟಿಯಲ್ಲಿ ಇರುವಂತಹ ಮಕ್ಕಳಿದ್ರೆ ಅಂತ ಪಾಲಕರಿದ್ರೆ ನಮ್ಮ ಮಕ್ಕಳು ಕೂಡ ಉಚಿತವಾಗಿ ಶಿಕ್ಷಣ ಪಡೆದುಕೊಳ್ಬೇಕು ಅನ್ನುವಂಥ ಆಸಕ್ತಿ ಮತ್ತೆ ಬೆಟರ್ ಶಿಕ್ಷಣ ಪಡೆಯುವಂಥ ಸಂಸ್ಥೆಗಳಲ್ಲಿ ನವೋದಯ ನಂಬರ್ 1 ಶಾಲೆಯಾಗಿದೆ ಸ್ನೇಹಿತರೆ. ಅದು ಒಂದು ನಿಮ್ಮ ಮೈಂಡ್ ಸೆಟ್ ಅಲ್ಲಿ ನಾನು ಹೇಳ್ತಿದ್ದೀನಿ ಅಂತಲ್ಲ, ಸಾಕಷ್ಟು ಸಾರಿ ಬೇಕಂದ್ರೆ ಎಷ್ಟೋ ಜನರ ಹತ್ರ ನೀವು ಮಾತನಾಡಿ ನವೋದಯ ಶಾಲೆಗಳು ಯಾವ ರೀತಿ ರನ್ ಆಗುತ್ತೆ, ಯಾವ ರೀತಿ ಎಜುಕೇಶನ್ ಕೊಡ್ತಾರೆ ಅಲ್ಲಿ ಅಂದ್ಬಿಟ್ಟು ನಿಮಗೆ ಅರ್ಥ ಆಗುತ್ತೆ. ಓಕೆ, ಸೊ ಅದೇ ರೀತಿಯಾಗಿ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಸಕ್ತಿ ಇದ್ದವರು ನಮ್ಮ ಒಂದು ನಂಬರ್ನ ಕಾಂಟ್ಯಾಕ್ಟ್ ಮಾಡಿಕೊಂಡ್ರೆ ನೀವು ಒಂದು ಕೋಚಿಂಗ್ ಕೂಡ ತೆಗೆದುಕೊಳ್ಬೋದು. Okay, so thank you so much. ಇದೇ ರೀತಿಯಾಗಿ ನಮ್ಮನ್ನು ಸಪೋರ್ಟ್ ಮಾಡಿ, ಹೆಚ್ಚಿನ ವಿಡಿಯೋಗಳನ್ನು ಮಾಡಲಿಕ್ಕೆ ನಮಗೆ ಸಪೋರ್ಟ್ ಮಾಡಬೇಕಾಗತ್ತೆ ಸ್ನೇಹಿತರೆ ನೀವೆಲ್ಲರೂ. So thank you so much.